ಸರ್ ನಮ್ಮದು ನಾಗರಾಜ್ ಅಂತೇಳಿ, ನಮ್ಮ ಸೊಂಟಮೆಟ್ಟಿ,
ಸೊನ್ನಪನಟ್ಟಿ ಅಣ್ಣ, ತಾಲೂಕು?
ಮಾಲೂರು ತಾಲೂಕು.
ಮಾಲೂರು ತಾಲೂಕು. ಅಣ್ಣ, ಎಷ್ಟು ವರ್ಷಗಳಿಂದ ನೀವು ಒಂದು ಈ ಹೂಕೋಸು ಬೆಳೆನ ಮಾಡ್ತಾ ಇದ್ದೀರಾ?
ಸರ್ ನಾನು ಇದು ಎರಡು ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್. ನಾನು
ಹೂಕೋಸು ಬೆಳೆ ಸ್ಟಾರ್ಟ್ ಮಾಡಿನೇ ಎರಡು ವರ್ಷ ಆಗಿದೆಯಾ?
ಎರಡು ವರ್ಷ ಆಯಿತು.
ಹಾಂ.
ಸೆಂಟ್ರಲಾಗ ಒಂದ್ಕಿತ ಆಲೂಗಡ್ಡೆ ಹಾಕಿದ್ದೆ, ಆಮೇಲೆ ಒಂದ್ಕಿತ ಕ್ಯಾಟ್ ಹಾಕಿದೆ.
ಹ್ಞೂ.
ನೆಕ್ಸ್ಟ್ ಇದು ಆರನೇ ಏಳನೇ ಬೆಳೆ ಇದು.
ಏಳನೇ ಬೆಳೆ ಈಗ ಈ ಒಂದು ಲ್ಯಾಂಡಲ್ಲಿ.
ಹ್ಞೂ ಈ ಲ್ಯಾಂಡಲ್ಲಿ.
ಹಾಂ, ಸರಿ ಅಣ್ಣ. ಈಗ ಒಂದು ಹೂಕೋಸು ವಿಚಾರಕ್ಕೆ ಬಂದಾಗ ಅಣ್ಣ, ಇದಕ್ಕೆ ತಾಕತ್ತೆಲ್ಲ ಜಾಸ್ತಿ ಬೇಕಾಗುತ್ತೆ ಈ ಬೆಳೆಗೆ ಅಂತ.
ಸಾರ್ ಇದಕ್ಕೆ ತಾಕತ್ತಂದರೆ ಭೂಮಿ ಸ್ವಲ್ಪ ಆರೋಗ್ಯ ಬರಬೇಕು.
ಹ್ಞೂ.
ಸ್ವಲ್ಪ ಭೂಮಿ ಆರೋಗ್ಯ ಇದ್ದರೆ ಒಳ್ಳೆಯದು.
ಭೂಮಿ ಆರು ವರ್ಷ ಅಂದರೆ ಒಣಗಿದ ಸೆಬ್ಬಿನಲ್ಲಿ ನಾವು ಸಸಿನ ನಾಟಿ ಮಾಡೋದು ಒಳ್ಳೇದು.
ಹ್ಞೂ ಹ್ಞೂ ಇದು ನಾ ಮಾಡಬೇಕು.
ಹಾಂ.
ಇದಕ್ಕೆ ನಾಟಿ ಗೊಬ್ಬರ ಇದ್ರೇನು ಒಳ್ಳೆಯದು.
ಹ್ಞೂ
ನಾವೇನು ಮಾಡ್ತೀವಿ ಅಂದರೆ ನಾಟಿ ಗೊಬ್ಬರ ಈಗ ಸದ್ಯಕ್ಕೆ ಇಲ್ಲ ಅಂದರೆ ಕೋಳಿ ಗೊಬ್ಬರ ಒಂದು ಎರಡು ಲೋಡು ಮೂರು ಲೋಡು ಹೊಡೆಸ್ತೀವಿ.
ಹ್ಞೂ
ಸರಿ, ರೋಟ್ರ್ ಹಾಕ್ಬಿಟ್ಟು ಮೊದಲೆಲ್ಲ ಉತ್ತು ಹದ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕೋಳಿ ಗೊಬ್ಬರ ಹೊಡೆಸ್ಬಿಟ್ಟು ಅದ್ರ ಮೇಲೆ ಬೆಡ್ ಬೆಡ್ ಹಾಕ್ತೀವಿ.
ಹ್ಞೂ
ಬೆಡ್ ಹಾಕೋ ಟೈಮ್ನಲ್ಲಿ ಎರಡು ಮೂಟೆ ನಾನು ಇವಾಗ ಈ ಬೈಲಿಗೆಲ್ಲನೂ ಇಪ್ಪ ಹದಿನೈದು ಇಪ್ಪತ್ತು ಇಪ್ಪತ್ತು ಎರಡು ಮೂಟೆ ಕೊಟ್ಟಿದ್ದೀನಿ.
ಅದು ಅದೆಲ್ಲ ಹಂಗೆ ಕೇಳ್ತಾ ಇರ್ತೀರಣ್ಣ. ಈಗ ಮೊದಲನೇ ವಿಚಾರಕ್ಕೆ ಬಂದಾಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಉಳುಮೆ ಬಂದು ಐದನೇಗ್ಲು ಆ ಥರ ಹಾಕ್ಬೇಕಾ ಇದಕ್ಕೆ? ಮಾಮೂಲಿ ರೋಟು ಕಲ್ಟಿವೇಟ್ರ್ ಸಾಕು?
ಇಲ್ಲ ಸರ್, ಐದನೇಗ್ಲು ಹಾಕ್ಲೇಬೇಕು.
ಐದನೇಗ್ಲು ಹಾಕ್ಲೇಬೇಕು.
ಹ್ಞೂ, ನೆಲ ಹುಳು ಬರಬೇಕು,
ಎರಡು ಸಾಲ ಐದನೇಗ್ಲು ಹಾಕಿ ಅದಾದಮೇಲೆ ರೋಟ್ರ್ ಹಾಕ್ತೀವಿ.
ರೋಟ್ರ್ ಹಾಕಬೇಕು.
ರೋಟ್ರ್ ಹಾಕ್ಬಿಟ್ಟು ಅಣ್ಣ, ಬೆಡ್ಗಳು ಈಗ ಮೊದಲೆಲ್ಲ ಬೆಡ್ ಮಾಡ್ತಿದ್ದೀರಾ ಅಥವಾ ಈ ಜನರ ಕೈಯಲ್ಲಿ ಮಾಡ್ತಿದ್ದಾ ಟ್ಯಾಕ್ಟ್ರಿ ಬೆಡ್?
ಇಲ್ಲ ಸರ್, ಇದು ನಾನು ಇವಾಗ ಇದು ಟ್ಯಾಕ್ಟ್ರ್ ಹಾಕಿ ಮಾಡ್ಸಿರೋದು, ನಾನು ಚಿಕ್ಕ ಟ್ಯಾಕ್ಟ್ರಲ್ಲೇ ಮಾಡ್ಸಿರೋದು ನಾನು ಇದು.
ಟ್ಯಾಕ್ಟ್ರಿ ಬೆಡ್ ಚಿಕ್ಕ ಟ್ಯಾಕ್ಟ್ರಿನಲ್ಲಿ ಬೆಡ್ಗಳು ಹೊಡೆಸ್ಬಿಟ್ಟಿದ್ದೀರಾ ಅಣ್ಣ.
ಹ್ಞೂ ಹ್ಞೂ
ಈಗ ಮುಖ್ಯವಾಗಿ ನಾವು ತಳಿ ಸೆಲೆಕ್ಷನ್ನು ಮಾಡಬೇಕಾಗುತ್ತೆ.
ಹ್ಞೂ
ಇವಾಗ ಯಾವುದೇ ಒಂದು ಬೆಳೆ ಮಾಡ್ಬೇಕಂದ್ರೂ ತಳಿ ಮುಖ್ಯ ಆಗಿರ್ತದೆ.
ಹೌದು ಸರ್. ಹ್ಞೂ,
ನೀವು ಸೆಲೆಕ್ಟ್ ಮಾಡ್ಕೊಂಡಿರೋಂಥ ಹೂಕೋಸು ತಳಿ ಯಾವ್ದಣ್ಣ?
ಇವಾಗ ನಾನು ಇದ್ರೇ ನಾನು ಫಸ್ಟ್ ಸ್ಟಾರ್ಟಿಂಗ್ ನಾನು ನಾನು ದವಲ್ಲೇ ಹಾಕ್ತಾ ಇರೋದು.
ಧವಲ್.
ಹ್ಞೂ
ಧವಲ್ಲು ಅಣ್ಣ, ಈಗ ಒಂದು ಸಸಿಯ ಬೆಲೆ ವಿಚಾರಕ್ಕೆ ಬಂದಾಗ ಎಷ್ಟಾಗುತ್ತೆ ಅಣ್ಣ ಒಂದು ಸಸಿ?
ಸರ್, ಇದು ಎಪ್ಪತ್ತೈದು ಪೈಸಾ, ಅರವ ಅರವತ್ತು ಅರವತ್ತು ಪೈಸೆಯಿಂದ ಎಪ್ಪತ್ತೈದು ಪೈಸೆ ಬೀಳ್ತದೆ ಸರ್ ಇದು.
ಅರವತ್ತರಿಂದ ಎಪ್ಪತ್ತು ಎಪ್ಪತ್ತೈದು ಪೈಸಾ.
ಹ್ಞೂ ಹ್ಞೂ
ಅಣ್ಣ, ಈಗ ಈ ವಿಸ್ತೀರ್ಣ ನೋಡೋದಾದರೆ ಎಷ್ಟಿದೆಯಣ್ಣ ಇದು?
ಸರ್, ಇದು ನಮಗೆ ಇದು ಹದಿನಾರು ಸಾವಿರ ಬಿದ್ದಿದೆ ಸರ್ ಇದು.
ಹಾಂ, ಇದು ಹದಿನಾರು ಸಾವಿರನಾರು ಈ ಒಂದು ಒಂದು ಎಕರೆಗೆ.
ಹಾಂ, ಒಂದು ಎಕರೆ ಬರ್ತೈತೆ. ಹ್ಞೂ
ಅಣ್ಣ, ಈಗ ಸಾಲಿಂದ ಸಾಲಿಗೆ ಅಂತರ ಕೊಡಬೇಕು. ಇವಾಗ ಔಷಧಿ ಇವಾಗ ಇನ್ನೊಂದು ಸ್ವಲ್ಪ ದಿನ ಹೋದರೆ ಇಲ್ಲಿ ಓಡಾಡೋಕ್ಕೆ ಅದಕ್ಕಾಗಲ್ಲ. ಸಾಲಿಂದ ಸಾಲಿಗೆ ಎಷ್ಟಿದೆಯಣ್ಣ ಈಗ?
ಸರ್, ಇದು ಮೂರು ಮೂರು ಕಾಲಡಿ ಮೂರು ಅಡಿ ಬರ್ತದೆ ಸರ್ ಇದು.
ಒಂದು ಮೂರುವರೆ ಅಡಿ ಸಾಲಿಂದ ಸಾಲಿಗೆ.
ಹ್ಞೂ, ಸಾಲಿನ ಸಾಲಿನ ಸಾಲಿಗೆ ಒಂದು ಕಾಲಡಿ, ಒಂದು ಕಾಲು
ಸಸಿಯಿಂದ ಸಸಿಗೆ ಎಷ್ಟು ಅಂತರ ಕೊಡ್ಬೇಕಣ್ಣ? ಒಂದು ಕಾಲಡಿ ಜಿಗ್ಜಾಗ್ ಅಲ್ಲಿ.
ಜಿಗ್ಜಾಗು.
ಸರಿ ಅಣ್ಣ, ಇದೊಂದು ವಿಚಾರ ಆಯಿತು. ಇದಾದ್ಮೇಲೆ ಅಣ್ಣ, ಈಗ ಬಂದು ಸುಮಾರು ಜನ ಒಂದು ಈ ಹಸಿರು ಕೋಸು ಅಂತಾರಲ್ಲ, ಅದ್ರ ಮೇಲೆ ಜಾಸ್ತಿ ಬ್ರಕೋಲಿ ಬ್ರಕೋಲಿ ಅಂತಾರಲ್ಲ, ಅದ್ರ ಮೇಲೆ ಹೋಗ್ತಾ ಇದ್ದಾರೆ.
ಅದೇ ಅದೇ ಬ್ರೋಕ್ಲಿ ಬ್ರೊಕೋಳಿ
ಸೊ ನೀವೇನಾದರೂ ಬೆಳೆದಿದ್ದೀರಾ ಅದ್ರ ಹ್ಞೂ
ಸರ್, ನಾವು ಬೆಳಿಲ್ಲ ಇದುವರೆಗೂ, ನಾವು ಬೆಳಿಲ್ಲ. ಈಗ ನೆಕ್ಸ್ಟು ಅದನ್ನು ಬೆಳಿಬೇಕಂತೇಳಿ ಐಡಿಯಾ ಮಾಡ್ಕೊಂಡಿದ್ದೀನಿ.
ಹ್ಞೂ
ಇದಾದ್ಮೇಲೆ ನೋಡೋಣ, ಅದು ಟ್ರೈ ಮಾಡಿ ನೋಡ್ಬಿಡು ಅಂತ ಹೇಳಿದ್ದೀವಿ.
ಹ್ಞೂ ಹ್ಞೂ
ಅದು ನಾವಿನ್ನೂ ಬೆಳಿಲ್ಲ. ಅದೇ ಬೆಳೆದಿದ್ದಾರೆ, ಅದು ಓನ್ ಮಾರ್ಕೆಟು.
ಹಾಂ, ಒಂದು ಮಾರ್ಕೆಟ್.
ಅದು ಅದು ಐವತ್ತು ರೂಪಾಯಿ ಕೆ ಜಿ, ಐವತ್ತು ರೂಪಾಯಿ ಇಟ್ಕೊಳ್ಳಲ್ಲ ಅದು.
ಹ್ಞೂ
ಇದನ್ನು ಒಂದು ಟೈಮ್ನಾಗಿ ಐದು ಆರು ಬಂದ್ಬಿಡ್ತೈತೆ.
ಹ್ಞೂ ಹ್ಞೂ
ಇದು ಕೇಳೋರು ಇಲ್ದಾಗ್ಬಿಡ್ತಾರೆ, ಅದಕ್ಕೆ ಮಾರ್ಕೆಟ್ ಇದ್ದೇ ಇರ್ತದೆ. ಕನಿಷ್ಠ ಅಂದ್ರೆ ಈ ಮೂವತ್ತು ರೂಪಾಯಿ ಹೋಗೇ ಹೋಗ್ತದೆ ಕೆ ಜಿ ಅದು.
ಹ್ಞೂ ಸರಿ ಅಣ್ಣ, ಅದೊಂದು ವಿಚಾರ ಅಣ್ಣ.
ಇದು ಹೋಗಲ್ಲ.
ಈಗ ಸಸಿ ನಾಟಿ ಮಾಡಿದ್ದೀರಲ್ವಾ, ಇದು ಮ ನಾಟಿ ಮಾಡಿದ್ಮೇಲೆ ನೀರಾವರಿ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೊಮ್ಮೆ ನೀರು ಕೊಡ್ಬೇಕಣ್ಣ ಇವಾಗ ಸಸಿ ನಾಟಿ ಮಾಡಿದ್ಮೇಲೆ?
ಹ್ಞೂ ಸಾರ್ ಇದು ಅವ್ರು ಯಾರು ಏನೇ ಹೇಳ್ಕೊಡ್ಲಿ, ಇದಕ್ಕೆ ಡೈಲಿ ಸಾಯಂಕಾಲ ಹೊತ್ತು ಒಂದು ಹತ್ತು ಹತ್ತು ನಿಮಿಷ ಡೈಲಿ ಬಿಡ್ಬೇಕು ಸರ್ ನೀರಿಗೆ ಸಾಯಂಕಾಲ ಹೊತ್ತು.
ಹ್ಞೂ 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 ಸಾಯಂಕಾಲ ಹೊತ್ತು ಸ್ವಲ್ಪ ಕೋಲ್ಡ್ ಕ್ಲೈಮೇಟ್ ಇರೋವಾಗ ಬಿಟ್ಟರೆ ಒಳ್ಳೆಯದು.
ಹಾಂ, ಸ್ವಲ್ಪ ಕೊಟ್ಟರೆ ಇದೆಲ್ಲ ಬೇರು ಇರೋದೆಲ್ಲ ಏನು ಸರ್, ಇದೆಲ್ಲ ಎರಡು ಇಂಚು ಮೇಲೇನೆ ಇರೋದು ಬೇರು, ಒಳಗೆ ಹೋಗಲ್ಲ.
ಹ್ಞೂ ಮೇಲೇನೆ ಇರ್ತದೆ. ಹಾಂ ಹ್ಞೂ
ನಾವು ಡೈಲಿ ಎರಡು ಒಂದು ಹತ್ತು ಹತ್ತು ನಿಮಿಷ ಬಿಟ್ಟರೆ ಸಾಕು ಅಷ್ಟೇ.
ಮೇಲೇನೆ ಅಂದರೆ ಸಾಕು. ಹ್ಞೂ
ಅದಕ್ಕೆ ಜಾಸ್ತಿ ನೀರು ಬೇಕಾಗಿಲ್ಲ, ಅಂದರೆ ಡೈಲಿ ನೀರು ಕೊಡಬೇಕು, ಅಂದರೆ ವಾತಾವರಣ ನೋಡ್ಕೊಂಡು.
ಹಾಂ ಹಾಂ ಅಣ್ಣ, ಈ ವಾತಾವರಣ ನೋಡಿಕೊಂಡು ಇವಾಗ ಮಳೆಗಾಲದಲ್ಲಿ ಬಂದು ಜಾಸ್ತಿ ಏನೋ ಅವಶ್ಯಕತೆ ಇರಲ್ಲ, ಒಣಗಿದ ಮೇಲೆ ನೀಟಾಗಿ ನೋಡ್ಕೊಂಡು ಕೊಟ್ಟು ಹಾಂ
ಹ್ಞೂ ಅವಶ್ಯಕತೆ ಇಲ್ಲ, ಏನಿಲ್ಲ. ಈಗ ಸೆಕೆ ಬರ್ತೈತಲ್ಲ, ಸುಮ್ಮನೆ ಒಂದು ಎರಡು ನಿಮಿಷ ಆನ್ ಮಾಡಿಬಿಟ್ಟು ಸೆಕೆ ಅಂದ್ಕೊಂಡೆ ಮುಗೀತು ಅಷ್ಟೇ.
ಚಕ್ಕೆನೆ ಅಂದರೆ ಸಾಕು.
ಹ್ಞೂ
ಅಣ್ಣ, ಈಗ ಡ್ರಿಪ್ ವಿಚಾರಕ್ಕೆ ಬಂದಾಗ ಅಣ್ಣ ಎಷ್ಟು ಎಷ್ಟು ದೂರಕ್ಕಿದೆ ಅಣ್ಣ ಇದರಲ್ಲಿ ಕಣ್ಣುಗಳು?
ಸರ್ ಒಂದಡಿ ಸರ್ ಅದು.
ಒಂದಡಿಗೆ.
ಹ್ಞೂ
ಅಣ್ಣ, ಇದು ಪೇಪರ್ ಡ್ರಿಪ್ ಹಾಕಿರೋದಲ್ವಾ ನೀವು?
ಇದು ಮೊನ್ನೆ ನೋಡಿ ಈಗ ಅದು ಡ್ರಿಪ್ ಐತೆ, ಅದು ಸರಿಯಾಗಿ ಎತ್ತಾಕಿ ಪಕ್ಕ ಹಾಕ್ಬಿಟ್ಟು ಈ ಅದು ಅದೇ ಬ್ಲ್ಯಾಕ್ ಆಗಿಬಿಟ್ಟಿದೆ.
ಹಾಂ, ಎಲ್ಲ ಬ್ಲ್ಯಾಕ್ ಆಗಿದೆ. ಹ್ಞೂ
ಈಗ ಸದ್ಯಕ್ಕೆ ಇರಲಿ ಬೆಳೆ ಒಂದು ನೋಡೋಣ ಅಂದ್ಬಿಟ್ಟು ಇದು ಪೇಪರ್ ತಂದು ರೋಲ್ ತಂದು ಹಾಕಿದ್ದೀನಿ.
ಎಷ್ಟಣ್ಣ ಇದೊಂದು ರೋಲು?
ಇದು ಸಾವಿರದ ಆರುನೂರು ರೂಪಾಯಿ ಸರ್ ಇದು.
ಸಾವಿರದ ಆರುನೂರು. ಒಂದು ಎಕರೆಗೆ ಎಷ್ಟು ರೋಲ್ ತಗೊಬಂತ್ರಣ್ಣ?
ಸರ್ ಇದು ಒಂದು ರೋಲ್ಗೆ ಒಂಬೈನೂರು ಮೀಟ್ರ್ ಬರ್ತೈತೆ.
ಒಂಬೈನೂರು ಮೀಟ್ರು.
ಹ್ಞೂ ಇವಾಗ ಇದಕ್ಕೆಲ್ಲ ನಾನು ನಾಲ್ಕು ರೋಲ್ ಹಾಕಿದ್ದೀನಿ.
ಹಾಂ, ನಾಲ್ಕು ರೋಲು ಸಾವಿರದ ಎಷ್ಟಣ್ಣ ಹೇಳಿದ್ದು?
ಹ್ಞೂ ಸಾವಿರದ ಆರುನೂರು ರೂಪಾಯಿ.
ಸಾವಿರದ ಆರುನೂರು. ಒಂದು ಆರು ಸಾವಿರ ರೂಪಾಯಿ ಅನ್ನೋದು ನ್ಯಾಟ್ರಲ್ಗೆ ಬೇಕಾಗ್ತದೆ.
ಹಾಂ, ನಾಟ್ರಲ್ ನಾಟ್ರಲ್ದು. ಹ್ಞೂ
ಅಣ್ಣ, ಎಷ್ಟು ಬೆಳೆಗೆ ಬರ್ತದೆ ಅದು?
ಸರ್ ಇದು ಎರಡು ಬೆಳೆ, ಅದು ನಾವು ಕಂಟ್ರೋಲಾಗಿ ಮಾಡ್ಕೊಂಡು ಎರಡು ಬೆಳೆ ಅಷ್ಟೇ
ಎರಡು ಬೆಳೆ, ಎರಡು ಬೆಳೆಗೆ ಅಷ್ಟೇ. ಸರಿ ಅಣ್ಣ, ಈಗ ನಿಮ್ಮ ತೋಟದಲ್ಲಿ ನೋಡೋದಾದ್ರೆ ಕಳೆ ಬಂದು ಅಷ್ಟೊಂದಾಗಿ ಕಾಣಿಸ್ತಾ ಇಲ್ಲ ಅಣ್ಣ, ಹೆಂಗೆ ಇದು ಕಳೆ ನಿರ್ವಹಣೆ ಯಾವ ರೀತಿ ಅಣ್ಣ?
ಸರ್. ಇದು ನಾನು ಇವಾಗ ಬೆಡ್ ಹಾಕಿ ನಾರು ಉಳ್ಬೇಕಂತೇಳಿ ಎರಡು ದಿವಸ ಇದ್ದಂಗೆ ಸ್ವಲ್ಪ ಲೈಟಾಗಿ ಮಳೆ ಬಿತ್ತು.
ಹ್ಞೂ ಹ್ಞೂ
ಇದು ಫಾಸ್ಟ್ ಮಿಕ್ಸು ತಂದು ಕ್ಲೀನಾಗಿ ಹೊಡೆದ್ಬಿಟ್ಟೆ ನಾನು.
ಫಾಸ್ಟ್ ಮಿಕ್ಸ್.
ಹ್ಞೂ ಹೊಡೆದ್ಬಿಟ್ಟಾದ್ಮೇಲೆ ಎರಡು ದಿವಸ ನೀರು ಬಿಟ್ಕೊಂಡಿದ್ದು ಅದೇ, ಆಮೇಲೆ ನಾರು ಉಳಿಲ್ಲ.
ಹಾಂ ಹ್ಞೂ
ಎರಡು ದಿವಸ ಆದಮೇಲೆ ನಾರು ಊತೆ ನಾನು,
ನೀವು ಪ್ರಾಥಮಿಕ ಹಂತದಲ್ಲೇ ಅದನ್ನು ಕಂಟ್ರೋಲ್ ಮಾಡಿಬಿಟ್ಟು ಅದಾದಮೇಲೆ ಸಸಿ ನಾಟಿ ಮಾಡ್ಕೊಂಡಿರೋದು.
ಅದನ್ನು ಕಂಟ್ರೋಲ್ ಮಾಡಾಕಿದ್ದೀವಿ. ಹಾಂ
ಸರಿ ಅಣ್ಣ, ಈಗ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈಗ ಇಲ್ಲಿ ನೋಡೋದಾದರೆ ಗಮ್ ಶೀಟ್ಗಳು ಜಾಸ್ತಿ ಹಾಕಿದ್ದೀರಾ ಈ ತೋಟದಲ್ಲೆಲ್ಲ, ಈ ಯೆಲ್ಲೋ ಕಲರ್ ಶೀಟ್ಗಳು.
ಹೌದು ಸರ್. ಹ್ಞೂ
ಅಣ್ಣ, ಇದು ಕೆಲಸ ಮಾಡ್ತದಾ?
ಇವಾಗ ನೀವು ನೀವೇ ನೋಡ್ತಿದ್ದಿಲ್ಲ ಸರ್,
ನಾ ಇದರಲ್ಲೇ ಮೆತ್ಕೊಂಡಿದೆ, ನಿಮ್ಮ ಒಪಿನಿಯನ್ನು ಕೇಳಬೇಕಲ್ಲ.
ನಮಗೆ ನಾನು ಮೊದಲು ಬೆಳೆಯಲ್ಲಿ ಹಾಕಿರಲಿಲ್ಲ, ಈ ಮೊನ್ನೆ ಎರಡನೇ ಬೆಳೆಯಲ್ಲಿ ಹಾಕಿದ್ದಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ
ಈ ಬೆಳೆಯಾಗ ಫಸ್ಟೇ ಹಾಕ್ಬಿಟ್ಟೆ.
ಹ್ಞೂ ಹ್ಞೂ
ಇದು ಹಾಕಿದ್ಮೇಲೆ ಏನಾಯಿತು ಅಂದರೆ ನೋಡಿ ಇವಾಗ ನೋಡಿ ಒಂದೇ ಒಂದು ಎಲ್ಲೇನಾದ್ರು ಒಂದೇ ಒಂದು ಹುಳು ಕಾಣಿಸ್ತಾ ಇದೆ, ಎಲೆ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಾ ನೋಡಿ.
ಈ ಎಲೆ ಚಿಗುರುಗಳಲ್ಲೂ ಕಾಣಿಸ್ತಾ ಇಲ್ಲ, ಚಿಗುರಲ್ಲಿ ಸೊಳ್ಳೆಗಳು ಬೇಜಾನ್ ಇರೋವು, ಇವಾಗ ಅದು ಕಾಣಿಸ್ತಾ ಇಲ್ಲ.
ಹಾಂ,
ಸೊ ಇದೊಂದು ಮುಖ್ಯವಾಗಿ ಪರವಾಗಿಲ್ಲ ಸರ್ ಇದು.
ಇದು ಪರವಾಗಿಲ್ಲ ಸರ್.
ಸರ್ ಎಷ್ಟು ಎಷ್ಟು ಶೀಟ್ ಹಾಕಿದ್ದೀರಾ ಒಂದು ಎಕರೆ ವಿಸ್ತೀರ್ಣಕ್ಕೆ ಇದು?
ಸರ್ ಇದು ನಾನು ಇವಾಗ ನಲ್ವ ಇಪ್ಪ ನಲ್ವತ್ತ ನಾಲ್ಕು ಸೀಟ್ ಹಾಕಿದ್ದೀನಿ ನಾನು. ಹ್ಞೂ ಒಂದು ಸೀಟ್ ಬಂದು ಹದಿನಾಲ್ಕು ರೂಪಾಯಿ ಇದು.
ನಲ್ವತ್ನಾಲ್ಕು ಶೀಟು. ಹದಿನಾಲ್ಕಾ?
ಹಾಂ, ಇಲ್ಲ ಇದು ಒಂದೇ ಕಲರ್ ತಂದಾಕಿದ್ದು, ಬ್ಲೂ ಕಲರ್ ಎಲ್ಲ ಬೇಕಾಗಿತ್ತು.
ಹ್ಞೂ
ಇವಾಗ ನೆಕ್ಸ್ಟ್ ಇವಾಗ ಒಂದೊಂದು ಒಂದು ಹತ್ತು ಸೀಟ್ ತರ್ತೀನಿ, ತಂದ್ಬಿಟ್ಟು ಸೆಂಟ್ರಲ್ಲೇ ಇನ್ನೊಂದು ಇನ್ನೊಂದು ಹಾಕೋಣ.
ಹಾಂ, ಅದು ಇವಾಗ ಅಣ್ಣ ಇದು ಎಷ್ಟು ಒಂದು ಶೀಟ್ ಹದಿನಾಲ್ಕಾ?
ಇದು ಹದಿನಾಲ್ಕು ರೂಪಾಯಿ ಬೀಳ್ತೈತೆ.
ಎಷ್ಟು ರೂಪಾಯಿ? ಹದಿನಾಲ್ಕು ರೂಪಾಯಿ. ಓಕೆ ಅಣ್ಣ, ಇದೆಲ್ಲ ಒಂದು ಇದಾಯ್ತಣ್ಣ. ಈಗ ಇವತ್ತು ವಿಚಾರಕ್ಕೆ ಬಂದಾಗ ಸಾಲ್ ಮಾಡಿಸ್ತಾ ಇದ್ದೀರಾ.
ಹ್ಞೂ
ಈಗ ಸಾಲ್ ಮಾಡಿಸ್ತಾ ಇರೋವಾಗ ಗೊಬ್ಬರ ಏನಾದರೂ ಕೊಟ್ರಾ? ಮೂಟೆ ಗೊಬ್ಬರಗಳು?
ಸಾರ್ ಸಾಲ ಮಾಡುವಾಗ ನಾನು ಕೊಡಬೇಕಂತೇಳಿ ಮೂಟೆ ಗೊಬ್ಬರ ಕೊಡ್ತೀನಿ ನಾನು.
ಹ್ಞೂ
ಯಾಕಂದರೆ ಇವತ್ತಿಗೆ ಎಣ್ಣೆ ಮಾ ಒಂದು ವಾರ ಮುಂಚಿತ ಸಾಲ ಮಾಡ ಮಾಡಬೇಕಂತೇಳಿ ಗೊಬ್ಬರ ಕೊಟ್ಬಿಟ್ನಲ್ಲ, ಆದರೆ ಅವಾಗ ಮಾಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ ಇವಾಗ ಮಳೆ ಬಿದ್ದು ತ್ಯಾವ ಆಗಿ ಮಾಡೋಕ್ಕಿಲ್ಲ.
ಗೊಬ್ಬರ ಎರಡು ಮೂಟೆ ಕೊಟ್ಟಿದ್ದೀನಿ, ತ್ಯಾವ ಆಯಿತು, ತ್ಯಾವ ಆಯಿತು, ಬಿಟ್ಟುಬಿಟ್ಟೆ, ಆಗಿಲ್ಲ.
ಹ್ಞೂ
ಇವಾಗ ಸಿಪ್ಪೆ ಇದೆ ಕೊಟ್ಟಿದ್ದೀನಿ, ಗೊಬ್ಬರ ಎರಡು ಮೂಟೆ ಕೊಟ್ಟಿದ್ದೀನಿ.
ಕೊಟ್ಟಿದ್ದೀರಾ.
ಹಾಂ, ನಾನು ಹದಿನೈದು ಹದಿನೈದು
ಯಾವ್ದು ಕೊಟ್ರಣ್ಣ? ಹ್ಞೂ ಸರಿ ಅಣ್ಣ. ಈಗ ಈ ಒಂದು ಹೂಕೋಸು ಬೆಳೆ ತಗೊಂಡಾಗ ಎಷ್ಟು ದಿನಕ್ಕೆ ಕಟಿಂಗಿಗೆ ಬರ್ತದೆ?
ಸರ್. ಇದು ಐವತ್ತು ದಿನಕ್ಕೆ ಬರ್ತದೆ ಸರ್ ಇದು.
ಐವತ್ತು ದಿನಕ್ಕೆ.
ಹ್ಞೂ
ಐವತ್ತು ದಿನಕ್ಕೆ ಹೂವು ಸ್ಟಾರ್ಟ್ ಆಗಿಬಿಡ್ತದ?
ಹಾಂ, ಸ್ಟಾರ್ಟ್ ಆಗೈತೆ. ಹ್ಞೂ
ಆಮೇಲೆ ಎಷ್ಟು ದಿನಕ್ಕೆ ಖಾಲಿ ಆಗ್ಬಿಡ್ತದ?
ಅದು ಎರಡು ತಿಂಗಳೊಳಗೆ ಖಾಲಿ ಆಗ್ಬಿಡ್ತೈತೆ. ನಲ್ವತ್ತು ದಿನಕ್ಕೆ ಸ್ಟಾರ್ಟ್ ಆಗ್ಬಿಡ್ತೈತೆ ಇದು.
ಹಾಂ, ಒಂದೊಂದು ಸ್ಟಾರ್ಟ್ ಆದಮೇಲೆ ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ತೋಟ ಎಲ್ಲ.
ನಲ್ವ ನಲ್ವ ಆರು ಅದು ಒಂದೇ ಸರಿಗೆ ಬರೋದಿಲ್ಲ, ಅಂತಂತಂತ ಅಂತ ಒಂದು ವಾರದ ಹದಿನೈದು ದಿನದೊಳಗೆ ಖಾಲಿ ಆಗತ್ತೆ.
ಹಾಂ ಹ್ಞೂ
ಅದೇ ಟೋಟಲ್ ಆಗಿ ಅರವತ್ತು ದಿವಸ
ಹ್ಞೂ ಅರವತ್ತು ದಿವಸಕ್ಕೆ ಈ ಬೆಳೆ ಅನ್ನೋದು ಆಗುತ್ತೆ. ಇನ್ನು ಇನ್ನು ಯಾವುದೇ ರೀತಿಯಾದ ಗೊಬ್ಬರಗಳು ಏನೋ ಅವಶ್ಯಕತೆ ಇಲ್ಲ ಇದಕ್ಕೆ?
ಸರ್. ಇವಾಗ ಇವಾಗ ನೋಡಿಕೊಂಡು ಸ್ವಲ್ಪ ಇಲ್ಲ ನೈನ್ಟೀನ್ ನೈನ್ಟೀನಲ್ಲಿ ಕೊಡಬೇಕಾಗುತ್ತೆ ಒಂದು ಟೈಮು, ಇಲ್ಲದೆ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಕೊಡಬೇಕಾಗುತ್ತೆ ಡ್ರಿಪ್ಪಲ್ಲಿ.
ಹಾಂ ಹಾಂ ಡ್ರಿಪ್ಪಲ್ಲಿ ಡ್ರಿಪ್ಪಲ್ಲಿ ಹಾಂ ಹಾಂ ಹ್ಞೂ ಸರಿ ಸರ್.
ಇನ್ನೆಲ್ಲ ಡ್ರಿಪ್ಪಲ್ಲೇ. ಲಾಸ್ಟ್ ಮೂಮೆಂಟಲ್ಲಿ ನಾವು ನಾವು ನಮ್ಮ ನಾನೇನು ಮಾಡ್ತೀನಿ ಅಂದರೆ ಸಲ್ಪೇಟ್ ಕೊಡ್ತೀನಿ.
ಹಾಂ ಹ್ಞೂ ಸಲ್ಫೇಟ್. ಹಾಂ, ಹೂವು ಬರೋ ಟೈಮ್ಗೆ.
ಮೊಗ್ಗೆಲ್ಲ ಬ ಮೊಗ್ಗೆಲ್ಲ ಬಂದು ಸ್ಟಾರ್ಟ್ ಆದಾಗ ಅದು ಕೊಟ್ಟರೆ ಏನಾಗುತ್ತೆ ಅಂದರೆ ಸರ್, ಅದು ಹೂವು ಗಟ್ಟಿ ಬರ್ತೈತೆ, ಸ್ವಲ್ಪ ಹಾರ್ಡ್ ಬರ್ತೈತೆ, ಟೈಟ್ ಬರುತ್ತೆ, ಶೈನಿಂಗ್ ಬರ್ತದೆ ಹೂವು
ಹಾಂ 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 ಹ್ಞೂ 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 ಟೈಟ್ ಬರ್ತದೆ. ಹಾಂ, ಶೈನಿಂಗ್ ಬರ್ತದೆ ಸಲ್ಫೇಟ್ ಬಿಡೋದ್ರಿಂದ.
ಸಲ್ಪೇಟು
ಮಾಮೂಲಿ ನಾವು ಮೂಟೆ ಗೊಬ್ಬರ ಅಲ್ಲ, ಮೂಟೆ ಗೊಬ್ಬರನ ನೀರಲ್ಲಿ ಕಲ್ಸ್ಬಿಟ್ಟು ಬಿಟ್ಬಿಡೋದಾ?
ಅಲ್ಲ, ಅದು ಡ್ರಿಪ್ಪಲ್ಲೇ. ಹಾಂ, ನೀರಲ್ಲಿ ಅದು ಅದು ಉಪ್ಪು ಥರ ನುಣ್ಣಗಿರ್ತದಲ್ಲ, ಕ್ಲೀನಾಗಿ ಸಕ್ಕರೆ ಥರ ಅಲ್ಲಿ ನುಣ್ಣಗೆ ಇದಾಗ್ಬಿಡ್ತದೆ ಅದು,
ಕರಗುತ್ತಣ್ಣ? ಓಕೆ ಓಕೆ ಅಣ್ಣ, ಅದು ಕೊಟ್ಟರೆ ಸಾಕು ಅಣ್ಣ.
ಸಾಕು.
ಔಷ
ಅದ್ರ ಜೊತೆಗೆ ಇಲ್ಲ ಇದು ಬೋರಾನ ಒಂದು ಕೆ ಜಿ ಎರಡು ಕೆ ಜಿ ಕೊಟ್ಟರೆ ಸಾಕಷ್ಟೆ
ಓಕೆ ಅಣ್ಣ, ಔಷಧಿ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೆ ಒಂದ್ಸಲ ಔಷಧಿ ಹೊಡಿತೀರಿ?
ಸರ್. ಈಗಿತ ಔಷಧಿ ಕಮ್ಮಿನೇ.
ಹ್ಞೂ
ಮೊನ್ನೆ ಬೆಳೆಯೊಳಗೆ ವಾರ ವಾರ ಕೊಡೋದು ಹೊಡೆದು ಹೊಡೆದ್ರು ಆಗಿಲ್ಲ, ಗಾಳಿ ಕಾ ಗಾಳಿ ಕಾಲ ಜಾಸ್ತಿ ಕಟಾವು ಮಾಡೋಕ್ಕಾಗಿಲ್ಲ.
ಹಾಂ ಹ್ಞೂ ಇವಾಗ ಒಂದು ಕೋಟ್ ಮಾಡಿದ್ದೀರ.
ಇವಾಗ ಒಂದೇ ಕೋಟ್ ಹೊಡೆದಿರೋದು ನಾನು ಇವಾಗ. ಇವಾಗ ಊತಾಗ ನಾರು ಊತಾಗಿಂದ ಒಂದೇ ಕೋಟ್ ಹೊಡೆದಿರೋದು.
ಹಾಂ, ಇವಾಗ ಇನ್ನೊಂದು ಎರಡು ಅಥವಾ ಮೂರು ಕೋಟಕ್ಕೆ ಬೆಳೆ ಆಗುತ್ತಾ?
ಆ ಇದು ಇನ್ನು ಎರಡು ಕೋಟು ಇಲ್ಲ ಮೂರು ಕೋಟೆ ಲಾಸ್ಟ್ ಆಗುತ್ತೆ. ಇವಾಗ ನಾಳೆ ಹೊಡಿತೀನಿ ನಾಳೆ, ಯಾಕಂದರೆ ಇವಾಗ ಸಾಲು ಮಾಡಿದ್ದೀನಲ್ಲ, ಸ್ವಲ್ಪ ಲೈಟಾಗಿ ಇದು ಪೆಂಡಾಲೂ
ಹಾಂ, ಇವತ್ತು ಸಾಲೆಲ್ಲ ಮಾಡಿದ್ದೀರಲ್ಲ. ಹಾಂ ಹ್ಞೂ ಹ್ಞೂ
ಇದು ಯಾವ್ದಾನ ಬೇರೆ ಶಾವಿಗೆ ಬರ್ತೈತಲ್ಲ, ಇದು ಯಾರು ಹಾಕ್ಕೊಂಡು ಒಂದು ಒಂದು ಹೊಡೆದ್ಬಿಟ್ರೆ ಈ ಆಪೆಗಳು ಒಂದು ಅರ್ಧ ಇದ್ದರೆ ಎಲ್ಲ ಕಂಟ್ರೋಲ್ ಆಗುತ್ತೆ
ಹಾಂ, ಪ್ರೊಕ್ಲೈಮ್. ಏ ಹ್ಞೂ ಅಣ್ಣ, ಇನ್ನೊಂದು ಮುಖ್ಯವಾದ ವಿಚಾರ ಅಣ್ಣ, ಹೂಕೋ ಇದು ಹೂಕೋಸು ಬೆಳೆ ಕೋಸು ಬೆಳೆ ತಗೊಂಡಾಗ ಈ ನಡುವು ಕಾಡ್ತಾ ಇರೋಂಥ ಪ್ರಾಬ್ಲಮ್ಮು, ಈ ಗಿಡ ಸೊರ್ಗೋಗ್ಬಿಡ್ತದೆ, ಈ ಊಜಿ ಏನೋ ಕಚ್ಬಿಟ್ಟು. ಇದೆಲ್ಲ ಹೆಂಗಣ್ಣ ಕಂಟ್ರೋಲ್ ಮಾಡ್ತೀರಾ?
ಸರ್. ಇದು ಕಂಟ್ರೋಲ್ ಮಾಡಬೇಕು ಅಂದರೆ ಜಾಸ್ತಿ ಇದ್ದರೆ ಡ್ರಿಪ್ಪಲ್ಲಿ ಅದಕ್ಕೊಂದು ಔಷಧಿ ಬರ್ತೈತೆ, ಔಷಧಿ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಇದು ಅದು ಬರ್ತೈತೆ, ಒಳಗೆ ರಬ್ಬರು ಒಂದೇಳಿ ಅದು ಹೊಡಿತೈತೆ.
ಹ್ಞೂ
ಇದು ಎರಡು ಮೂರು ಥರ ಬರ್ತೈತೆ, ಇದು ಒಂದೇ ಥರ ಬರೋಲ್ಲ. ಇದು ಈ ಕಾಂಡ ಇದು ರೋಗದ ಬರೋದು ಎರಡು ಮೂರು ಥರ ಬರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಇದು ಜಾಸ್ತಿ ಏನಿಲ್ಲ, ಅದು ಇಲ್ಲ ಅಕಸ್ಮಾತು ನಾವು ಇದನ್ನ ಏನು ಮಾಡೋಕ್ಕಾಗಲ್ಲ ಅಂದರೆ ನಾವು ಡ್ರಿಪ್ಪಲ್ಲೇ ಬಿಡಬೇಕು.
ನೀವು ಕಾಣಿಸ್ಕೊಂಡ್ರೆ ನೀವು ಡ್ರಿಪ್ಪಲ್ಲಿ ಅಥವಾ ಏನೋ ಒಂದು ಔಷಧಿನಲ್ಲಿ ಅದು ಕಂಟ್ರೋಲ್ ಆಗೋದಿಲ್ಲ.
ಔಷಧಿ ಹೊಡೆದ್ರೆ ಆಗಲ್ಲ ಸರ್ ಅದು.
ಮಣ್ಣು ರೆಡಿ ಮಾಡೋದು ಇಂಪಾರ್ಟೆಂಟ್
ಹಾಂ.
ಅದಕ್ಕೆ ನಾವು ಆದಷ್ಟು ಡ್ರೈ ಮಣ್ಣು ಇದ್ದರೆ ಒಳ್ಳೆ ಸೇಫ್ಟಿ ಇದು.
ಹ್ಞೂ, ಒಳ್ಳೇದು. ಸರಿ ಅಣ್ಣ, ಇದೆಲ್ಲ ಒಂದು ಮಾಹಿತಿ ಆಯ್ತಣ್ಣ. ನಾವು ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಯಾವ ರೀತಿ ಮಾಡ್ತೀರಾ ನೀವು? ಸ್ವಂತವಾಗಿ ಮಾಡ್ತೀರಾ ಅಥವಾ ಎಲ್ಲ ಬೇರೆಯವ್ರು ಯಾರಾದರೂ ಕೊಟ್ಬಿಡ್ತೀರಾ?
ಸಾರು, ಇವಾಗ ನಾನು ಇವು ಇನ್ನವರೆಗೂ ಸ್ವಂತವಾಗಿ ಏನು ಮಾಡಿಲ್ಲ.
ಹ್ಞೂ
ನಾನು ಟೋಟಲಾಗಿ ತೋಟದ ಮೇಲೆ ಒಟ್ಟಾಗಿ ನಾನು ಕೊಟ್ಬಿಡೋದು.
ಹ್ಞೂ
ನಾನು ಈ ತೋಟದಕ್ಕೆ ಕಮ್ಮಿ ರೇಟು, ಮೊನ್ನೆ ಎಲ್ಲ ಕಡೆನೂ ಲಾಸ್ ಆದ ಕೂಡ ನಂದು ನಂದು ತೋಟದೊಳಗೇನೆ ಹನ್ನೆರಡು ರೂಪಾಯಿ ರೇಟ್ ಎತ್ಕೊಂಡೋದ್ರು.
ಹ್ಞೂ ಹನ್ನೆರಡು ಹೂವು, ಒಂದೊಂದು ಹೂವು
ಅಯ್ಯೋ, ಆರು ರೂಪಾಯಿ ಏಳು ರೂಪಾಯಿ ಇದ್ದಾಗೂ ನನ್ನ ತೋಟದಾಗ ಹನ್ನೆರಡು ರೂಪಾಯಿ ಎತ್ಕೊಂಡೋದ್ರು.
ಕ್ವಾಲಿಟಿ ತೆಗೆದಿದ್ದೀರಾ?
ಕ್ವಾಲಿಟಿ ಇಡೀ ನಮ್ಮ ತಾಲೂಕಲ್ಲಿ ಪೈಕೆಲ್ಲನೂ ನಂಬರ್ ಒಂದು ಬೆಳೆ, ಒಂದೇ ಒಂದು ಈ ಥರ ತೂತು ಬಿದ್ದಿರಲ್ಲ, ಒಂದು ಹೂವು ಬೆಳೆ ಇಷ್ಟು ಬಂದಿತ್ತು ಬೆಳೆ.
ಹ್ಞೂ ಹಾಂ. ಅಣ್ಣ, ಈಗ ಈ ಬೆಳೆಗೆ ಎಷ್ಟು ದಿನ ಆಗಿದೆ ಅಣ್ಣ?
ಸರ್, ಈಗ ಕರೆಕ್ಟಾಗಿ ಇಪ್ಪತ್ತು ದಿವಸ ಆಗಿದೆ ಸರ್ ಇದು.
ಇಪ್ಪತ್ತು ದಿವಸ ಆಗಿದೆಯಾ? ಓಕೆ ಅಣ್ಣ, ಇನ್ನು ಕರೆಕ್ಟಾಗಿ ಇನ್ನು ಒಂದು ತಿಂಗಳಿಗೆ ನಮಗೆ ಶಾಂಪಲ್ ಸ್ಟಾರ್ಟ್ ಆಗೋಗ್ತದೆ.
ಸರ್, ಇನ್ನು ಇಪ್ಪತ್ತು ದಿವಸಕ್ಕೆ ಸ್ಟಾರ್ಟ್ ಆಗುತ್ತೆ. ಹ್ಞೂ,
ಸರಿ ಅಣ್ಣ, ಇಷ್ಟೆಲ್ಲ ಒಂದು ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ, ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ಅಣ್ಣ. ನಮಸ್ಕಾರ.
thanks thank you sir.
ಹ್ಞೂ.